ಪ್ರದೀಪ್ ಈಶ್ವರ್ ಟೆಸ್ಟ್ಗಳು ಮಾಡಿದ್ರಿಂದ ನಮ್ಗೆ ತುಂಬ ಅನುಕೂಲ ಆಗಿದೆ.
ಸರ್ಗೆ ತುಂಬ thanks. Sir ಗೆದ್ದಿದ್ದೆ ಒಳ್ಳೇದಾಯ್ತು, ನಮಗೆಲ್ಲ ತುಂಬ ಅನುಕೂಲ ಆಯಿತು.
ಪ್ರದೀಪ್ ಈಶ್ವರ್ ಸರ್ ಟೆಸ್ಟ್ಗಳು ಕೊಟ್ಟಿದ್ದೆಲ್ಲ MLA ಎಕ್ಸಾಮ್ಗಳದ್ದು ಅದ್ರದ್ದು ಕ್ವಶನ್ಗಳು ಎಲ್ಲ ಬಂದಿತ್ತು.
ಭಯ ಏನಿರಲಿಲ್ಲ, ಎಲ್ಲ ಓದಿದ್ದೇ ಬಂದಿತ್ತು.
ಎಕ್ಸಾಮು ತುಂಬ ಚೆನ್ನಾಗಿತ್ತು, ಕ್ವಶನ್ ಪೇಪರು ಈಸಿಯಾಗಿತ್ತು, ಚೆನ್ನಾಗಿ ಬರ್ತಿದ್ದೀವಿ.
ಕ್ವಶನ್ಸ್ ಅವೆಲ್ಲ ಕೊಟ್ಟಿದ್ದು, ಸ್ವಲ್ಪ ಟ್ವಿಸ್ಟ್ ಮಾಡಿ ಕೊಟ್ಟಿದ್ರು ಅಷ್ಟೇ ಸರ್. ಅಂದರೆ ನಮ್ಗೆ ನಮ್ಮ ಟೀಚರ್ಸ್ ಹೇಳ್ಕೊಟ್ರು ಎಲ್ಲ ಬಂದಿದ್ರು.
ಈ ಥರ ಸರ್ ಈ ಥರ ಮಾಡೋದಕ್ಕೆ ಎಲ್ಲ ಎಜುಕೇಟೆಡ್ ಆಗ್ತಾರೆ ಪೀಪಲ್ಸ್ ಎಲ್ಲ, ಸ್ಟೂಡೆಂಟ್ಸ್ ಎಲ್ಲ ಎಲ್ಲಿ ಕಾಪಿ ಹೊಡ್ಯಕ್ಕೆ ಬಿಡ್ತೀರಾ, ಚೆನ್ನಾಗಿ ಓದ್ತಾರೆ.
ಯಾವ ರೀತಿ ಇತ್ತು ಎಕ್ಸಾಮು?
ಚೆನ್ನಾಗಿದೆ ಸರ್. ನಾನು ಸಾನ್ಸ್ಕ್ರಿಟು PPHS school ಚೆನ್ನಾಗಿ ಕೋಚಿಂಗ್ ಕೊಡ್ತಾರೆ.
ಸ್ಕೂಲ್ ಹೇಳ.
ಈ ಥರ ಸರ್ ಈ ಥರ ಮಾಡೋದಕ್ಕೆ ಎಲ್ಲ ಎಜುಕೇಟೆಡ್ ಆಗ್ತಾರೆ ಪೀಪಲ್ಸ್ ಎಲ್ಲ, ಸ್ಟೂಡೆಂಟ್ಸ್ ಎಲ್ಲ ಎಲ್ಲಿ ಕಾಪಿ ಹೊಡ್ಯಕ್ಕೆ ಬಿಡ್ತೀರಾ, ಚೆನ್ನಾಗಿ ಓದ್ತಾರೆ. ಎಲ್ಲರೂ ಗ್ರಾಮರಲ್ಲೇ ಪಾಸ್ ಆಗ್ಬೋದು, ಈಸಿ ಆಗಿತ್ತು. ಈ ಥರ ಇನ್ನೂ ಇದು ಮಾಡಿದ್ರೆ ಇಂಡಿಯಾ ಇನ್ನೂ ಎಜುಕೇಟ್ ಆಗುತ್ತೆ, ಕರ್ನಾಟಕ ಒಳ್ಳೆ ಹೆಸರು ಬರುತ್ತೆ ಸರ್.
ಈಗ ಪ್ರದೀಪ್ ಈಶ್ವರ್ ಟೆಸ್ಟ್ ಸೀರೀಸ್ ಮಾಡ್ತಿದ್ರು, ಆ ಒಂದು ಟೆಸ್ಟ್ ಸೀರೀಸ್ಗಳು ಎಕ್ಸಾಮ್ಗೆ ಯಾವ ರೀತಿ ಅನುಕೂಲ ಆಯ್ತು ನಿಮಗೆ?
ಹ್ಞೂ, ಅದು ಹೆಂಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕು, ಹೆಂಗೆ ಕಾನ್ಸೆಪ್ಟ್ ಬರಿಬೇಕು, ಯಾವ ರೀತಿಯಲ್ಲಿ ಬರಿಬೇಕು, ಪಾಯಿಂಟ್ಸಲ್ಲಿ ಬರಿಬೇಕಾ, ಹೆಂಗೆ ಚೆನ್ನಾಗಿ ಅರ್ಥ ಆಯಿತು.
ಏನು ಹೇಳ್ತೀರಿ ಪ್ರದೀಪ್ ಈಶ್ವರ್ ಕಾರ್ಯಕ್ಕೆ?
ಸರ್ಗೆ ತುಂಬ thanks. Sir ಗೆದ್ದಿದ್ದೆ ಒಳ್ಳೇದಾಯ್ತು, ನಮಗೆಲ್ಲ ತುಂಬ ಅನುಕೂಲ ಆಯಿತು. ನಾವು ಚೆನ್ನಾಗಿ ಓದ್ಕೊಂಬೋದು.
ಈಗ 125 ಅಂಕಗಳಿಗೆ ಎಷ್ಟು ಅಂಕ ಬರೋ ನಿರೀಕ್ಷೆ ಇದೆ ನಿಮಗೆ?
ನನಗೆ 95 ಬರ್ದಿದ್ದೀನಿ ನಾನು ಸಂಸ್ಕೃತು, ಅದ್ರ ಮೇಲೆ.
ನನ್ನ ಹೆಸರು ಮೊಹಸಿನ್. ನಾನು 10ನೇ ತರಗತಿ ಜೂನಿಯರ್ ಕಾಲೇಜ್ ಸ್ಕೂಲಲ್ಲಿ ಓದ್ತಾ ಇದ್ದೆ. ಪ್ರದೀಪ್ ಈಶ್ವರ್ ಸರ್ ಟೆಸ್ಟ್ಗಳು ಕೊಟ್ಟಿದ್ದೆಲ್ಲ MLA ಎಕ್ಸಾಮ್ಗಳದ್ದು ಅದ್ರದ್ದು ಕ್ವಶನ್ಗಳು ಎಲ್ಲ ಬಂದಿತ್ತು. ಒಂದು 17-18 ಕ್ವಶನ್ ಬಂದಿತ್ತು.
ಯಾವ ರೀತಿ ಫೀಲ್ ಆಗ್ತಿದೆ ನೀವು? 125 ಅಂಕಗಳಿಗೆ ಎಷ್ಟು ಅಂಕ ತೆಗೆಯೋ ನಿರೀಕ್ಷೆ ಇದೆ ನಿಮಗೆ?
70-80 ತೆಗಿಬೋದು ಆರಾಮಾಗಿ.
ಪ್ರದೀಪ್ ಈಶ್ವರ್ ಟೆಸ್ಟ್ ಸೀರೀಸ್ ಎಕ್ಸಾಮ್ಗೆ ಅನುಕೂಲ ಆಯ್ತಾ?
ಹ್ಞೂ, ಆಯಿತು.
ಏನು ಹೇಳ್ತೀರಿ ಅವ್ರ ಕಾರ್ಯಕ್ಕೆ?
ಅವ್ರಿಗೆ ಧನ್ಯವಾದ ಹೇಳ್ತೀನಿ.
ಸಿಂಧು ಅಂತ, ನಂದಿ ಪ್ರೌಢಶಾಲೆ ಹೈಸ್ಕೂಲು. ಪ್ರದೀಪ್ ಈಶ್ವರ್ ಟೆಸ್ಟ್ಗಳು ಮಾಡಿದ್ರಿಂದ ನಮ್ಗೆ ತುಂಬ ಅನುಕೂಲ ಆಗಿದೆ.
ಯಾವ ರೀತಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇತ್ತು?
ಈಸಿ ಇತ್ತು, ಪರವಾಗಿಲ್ಲ. ನಾವು ಓದಿದ್ದೆಲ್ಲ ಬಂದಿತ್ತು.
ಪ್ರದೀಪ್ ಈಶ್ವರ್ ಟೆಸ್ಟ್ ಸೀರೀಸ್ ಅನುಕೂಲ ಆಯ್ತಾ ನಿಮ್ಮ ಎಕ್ಸಾಮ್ಗೆ ಇದಕ್ಕೆ?
ಎಸ್, ಅನುಕೂಲ ಆಯ್ತು ನಮಗೆ.
ಎಷ್ಟು ಮಾರ್ಕ್ಸ್ ಬರೋ ನಿರೀಕ್ಷೆ ಇದೆ ನಿಮಗೆ 125ಗೆ?
125 ಬರುತ್ತೆ.
ಭಯ ಏನಾದರೂ ಇತ್ತ ನಿಮ್ಗೆ ಎಕ್ಸಾಮ್ ಬರೆಯುವಾಗ?
ಭಯ ಏನಿರಲಿಲ್ಲ, ಎಲ್ಲ ಓದಿದ್ದೇ ಬಂದಿತ್ತು. ಫುಲ್ ಖುಷಿ ಆಯಿತು.
ಏನು ಹೇಳ್ತೀರಿ ಪ್ರದೀಪ್ ಈಶ್ವರ್ ಕಾರ್ಯಕ್ಕೆ?
ಅವ್ರಿಗೆ thank you ಹೇಳ್ತೀನಿ.
ಹಾಂ,
ಈಗ ಪ್ರದೀಪ್ ಈಶ್ವರ್ ಟೆಸ್ಟ್ ಸೀರೀಸ್ ಕೊಡ್ತಿದ್ರಲ್ಲ ನಿಮಗೆ, ಇವತ್ತು ನೀವು ಕನ್ನಡ ಎಕ್ಸಾಮ್ ಬರ್ದಿದ್ರಿ, ಯಾವ ರೀತಿ ಇತ್ತು ಎಕ್ಸಾಮ್ ಪೇಪರ್?
ಹೌದು ಸರ್. ಹಾಂ,
ಅವ್ರು ಕೊಟ್ಟಿರೋ ಕ್ವಶನ್ ಏನಾದ್ರು ಬಂದಿತ್ತಾ?
ಹೌದು ಸರ್. ಅವ್ರು ಕೊಟ್ಟಿದ್ದ ಎಕ್ಸಾಮ್ಸು ಅಂದರೆ ಆ ಕ್ವಶನ್ ಸ್ವಲ್ಪ ಟ್ವಿಸ್ಟ್ ಮಾಡಿ ಕೊಟ್ಟಿದ್ರು, ಎಲ್ಲ ಕೊಟ್ಟಿದ್ರು. ನಂದು ಬಂದು ಹೈಸ್ಕೂಲು, ಆ ಹುಡುಗರಿಗೆ ಹೈಸ್ಕೂಲ್ ಸುಮಾರು ನಾಲ್ಕು ಅಂದ್ಬಿಟ್ಟು ಕ್ವಶನ್ಸು ಅವೆಲ್ಲ ಕೊಟ್ಟಿದ್ದು, ಸ್ವಲ್ಪ ಟ್ವಿಸ್ಟ್ ಮಾಡಿ ಕೊಟ್ಟಿದ್ರು ಅಷ್ಟೇ ಸರ್. ಅಂದರೆ ನಮ್ಗೆ ನಮ್ಮ ಟೀಚರ್ಸ್ ಹೇಳ್ಕೊಟ್ರು ಎಲ್ಲ ಬಂದಿದ್ರು, ಒಂದು ಸ್ವಲ್ಪ ಕ್ವಶನ್ ಮಾತ್ರ ಜಾಸ್ತಿ ಟ್ವಿಸ್ಟ್ ಸರ್, ಇದನ್ನೆಲ್ಲ ಬಂದಿತ್ತು.
ಈಗ ಪ್ರದೀಪ್ ಈಶ್ವರ್ ಅವರು ಟೆಸ್ಟ್ ಸೀರೀಸ್ ಮಾಡೋದ್ರಿಂದ ಯಾವ ರೀತಿ ಅನುಕೂಲ ಆಯ್ತು ಎಕ್ಸಾಮ್ಗೆ ನಿಮಗೆ?
ಇವೆಲ್ಲಕ್ಕೆ ಆಯ್ತು ಸರ್. ನಮ್ಗೆ ಅದ್ರಾಗ ಆಸೆ ಕೊಟ್ಟಿರೋದು ಸ್ವಲ್ಪ ದೊಡ್ಡ ಮಾರ್ಕ್ಸ್ ಮಾತ್ರ ಸ್ವಲ್ಪ ಅವ್ರದಾಗ ಕೊಟ್ಟವ್ರೆ ಸರ್ ಅಷ್ಟೇ.
ಏನು ಹೇಳ್ತೀರಿ ಅವ್ರ ಕಾರ್ಯಕ್ಕೆ ಪ್ರದೀಪ್ ಈಶ್ವರ್?
ಅವ್ರಿಗೆ ನಮ್ಗೆ ಮಾಡಿರೋದು ತುಂಬ ಒಳ್ಳೇದಾಯ್ತು. ಅವ್ರು ನಮ್ಗೆ ತುಂಬ ಧನ್ಯವಾದ ಮಾಡಿ ಸರ್. ಅಂದರೆ ನಾವು ಅದನ್ನೇ ಪ್ರಕಾರ ಓದ್ಕೊಬೇಕು ಅದು. ಮತ್ತು ಈ 4 ಆ್ಯಕ್ಟಿವಿಟೀಸ್ ಇದೆ ಸರ್, ಅವು ಓದ್ಕೊಂಡ್ರೆ ಸಾಕು ನಾವು.
ಎಕ್ಸಾಮು ತುಂಬ ಚೆನ್ನಾಗಿತ್ತು, ಕ್ವಶನ್ ಪೇಪರು ಈಸಿಯಾಗಿತ್ತು, ಚೆನ್ನಾಗಿ ಬರ್ತಿದ್ದೀವಿ ಎಕ್ಸಾಮ್.
ಈಗ ಪ್ರದೀಪ್ ಈಶ್ವರ್ ಅವರು ನಿಮಗೆ ಟೆಸ್ಟ್ ಸೀರೀಸ್ಗಳನ್ನ ಆಯೋಜನೆ ಮಾಡ್ತಿದ್ರು, ಆ ಒಂದು ಟೆಸ್ಟ್ ಸೀರೀಸು ಎಕ್ಸಾಮ್ಗೆ ಯಾವ ರೀತಿ ಅನುಕೂಲ ಆಯಿತು ನಿಮ್ಗೆ? ಏನಾದರೂ ಅಲ್ಲಿ ಕೊಟ್ಟಿರೋ ಪ್ರಶ್ನೆಗಳು ಬಂದಿತ್ತಾ ಇಲ್ಲಿ?
ಅಲ್ಲಿ ಕೊಟ್ಟಿರೋ ಪ್ರಶ್ನೆಗಳು ಒಂದೊಂದು ಬಂದಿತ್ತು, ಒಂದೊಂದು ಬಂದಿರಲಿಲ್ಲ ಪ್ರಶ್ನೆಗಳು.
ಆಮೇಲೆ ಎಕ್ಸಾಮು ಈಸಿಯಾಗಿತ್ತು. ಆನ್ಸರು ಬರ್ದಿರ್ತೀನಿ.
ಯಾವ ರೀತಿ ಬರ್ದಿದ್ರಿ?
ಆನ್ಸರು ಕ್ಲೀನಾಗಿ ಬರ್ದಿದ್ದೀವಿ.
125ಗೆ ಎಷ್ಟು ಬರುತ್ತೆ ನಿಮಗೆ?
125ಗೆ ಒಂದು 80ಆದರೂ ಬರ್ತದೆ.